ನೆಲ ಕಚ್ಚೋಗಿದೆ. ತೊಗರಿ ಬೆಳೆಗಾರರು ಒಕ್ಕಲ್ತನಗಳನ್ನು ಬೀದಿಗೆ ಬಂದಂತಾಗಿದೆ. ರೈತರು ತುಂಬ ಸಂಕಷ್ಟದಲ್ಲಿದ್ದಾರೆ. ಕೈಗೆ ಬಂದ ತುತ್ತನ್ನು ಬಾಯಿಗೆ ಬರಲಾರ್ದ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ತೊಗರಿ, ಉದ್ದು, ಹೆಸರು, ಸೋಯಾಬೀನ್, ಹತ್ತಿ ರೈತರು ರೊಕ್ಕದ ಮಾಲನ್ನು ಯಾವುದೇ ಕಾರಣಕ್ಕೂ ನಯಾ ಪೈಸಾನು ಕೂಡ ಕೈಗೆ ಸೇರಲಾರ್ತಿದೆ. ಬರ್ಬಾದ್ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಇದ್ದರು ಒಬ್ಬರು ಕೂಡ ಮೊಸಳೆ ಕಣ್ಣೀರು ಹಾಕ್ತಕ್ಕಂಥ ಇವತ್ತು ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಒಬ್ಬರು ಕೂಡ ರೈತರ ಜಮೀನುಗಳಿಗೆ ಭೇಟಿ ಕೊಡ್ತಿಲ್ಲ, ಬೆಳೆ ನಷ್ಟ ಸಮೀಕ್ಷೆಯನ್ನು ಮಾಡ್ತಾಯಿಲ್ಲ. ಇವತ್ತು ಇವ್ರಿಗೆ ಏನಾದರೂ ರೈ ಅನ್ನದಾತರ ಬಗ್ಗೆ ಕಾಳಜಿ ಕಕಲತಿ ಇತ್ತು ಅಂದರೆ ಕಲಬುರಗಿ ಜಿಲ್ಲಾ ತೊಗರಿಯ ನಾಡು ಆರ್ ಅತಿವೃಷ್ಟಿ ಅಂತೇಳಿ ಘೋಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾಯಿದ್ವಿ. ಶಾಲಾ ಕಾಲೇಜ್ಗಳನ್ನು ಸೋರಿ, ಅಂಗನವಾಡಿಗಳನ್ನು ಸೋರಿ ಬ ಬರ್ಬಾದಾಗ್ತಾಯಿದ್ವಿ, ಬೀಳತ ಸ್ಥಿತಿಯಲ್ಲಿದೆ. ರೋಡ್ ಬರ್ಬಾದಾಗಿದೆ, ಪೂಲ್ಗಳನ್ನು ಸತ್ಯನಾಶಾಗಿದೆ, ಜನರಿಗೆ ಓಡಾಡಕ್ಕೆ ಬರಲಾರ್ದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲ ಒಂದು ದೃಷ್ಟಿಕೋನದಲ್ಲಿ ಬೆಳೆ ನಷ್ಟ ಸಮೀಕ್ಷೆಯನ್ನು ನಡೆಸಿ ಪರಿಹಾರ ಕೊಡಬೇಕು, ರೈತರ ಸಾಲ ಮನ್ನಾ ಮಾಡಬೇಕು, ಬೆಂಬಲ ಬೆಲೆ ಕಾನೂನನ್ನು ಜಾರಿಗೆ ತರಬೇಕು, ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಬೇಕು. ಗುಲ್ಬರ್ಗ ಜಿಲ್ಲಾ ಇವತ್ತು ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡ್ಬೇಕಂತೇಳಿ ಸೆಪ್ಟೆಂಬರ್ ಒಂದನೇ ತಾರೀಕು ದಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಕೂಡ್ತಾ ಇದೆ.
ಸರ್, ಈಗ ತಾವು ಸಚಿವರನ್ನ ಭೇಟಿಯಾಗಿ ಬಂದಿದ್ದೀರಿ.
ಕೃಷಿ ಮಂತ್ರಿಯನ್ನ ಗುಲ್ ಬೆಂಗಳೂರು ಸೆಷನ್ ನಡೆಯುವ ಟೈಮ್ನಲ್ಲಿ ಅವ್ರ ಮನೆಗೆ ಹೋಗಿ ಮನವಿ ಪತ್ರನ ಕೊಟ್ಟು ನಮ್ಮ ಕಲಬುರಗಿ ಜಿಲ್ಲಾ ತೊಗರಿ ನಾಡಿನಲ್ಲಿ ತೊಗರಿ ಒಂದು ಪಾವು ಮಾಲ್ ಬೆಳಿಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ನೀವು ಕಲಬುರಗಿ ಜಿಲ್ಲಾ ತೊಗರಿಯ ನಾಡು ಬೆಳೆ ನಷ್ಟ ಆಗಿರ್ತಕ್ಕಂಥ ಅನುಭವಿಸಿರ್ತಕ್ಕಂಥ ರೈತರ ಜಮೀನುಗಳಿಗೆ ಭೇಟಿ ಕೊಡಬೇಕು ಅಂತಕ್ಕಂಥ ವಿನಂತಿ ಮಾಡಿದಾಗ ಸೆಷನ್ ಮುಗಿಲಿ, ಸೆಷನ್ ಮುಗಿದ ಬಳಿಕ ಬರ್ತೀನಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದರು. ಆದರೆ ಸೆಷನ್ ಮುಗಿದು ಇವತ್ತಿಗೂ ಹನ್ನೆರಡು ದಿನ ಹದಿಮೂರು ದಿನ ಗತಿಸಿದ್ರು ಕೂಡ ಒಬ್ಬ ಮಂತ್ರಿನೂ ಕೂಡ ಇವತ್ತು ರೈತರ ಜಮೀನುಗಳಿಗೆ ಭೇಟಿ ಕೊಡಲಾರದೆ ಇದು ನಮ್ಮ ಖೇದಕರ ಸಂಗತಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಕೆ ಆರ್ ಡಿ ಬಿಯಿಂದ ಒಂದು ಸಾವಿರ ಐದು ಸಾವಿರ ಕೋಟಿ ವರ್ಷಕ್ಕೆ ಬಿಡುಗಡೆ ಆಗ್ತಾ ಇದೆ. ಆದರೂ.
ಕೆ ಕೆ ಆರ್ ಡಿ ಬಿದಿಂದ ಸಾವಿರದ ಕೋಟಿ ರೂಪಾಯಿ, ಎರಡು ಸಾವಿರ ಕೋಟಿ ರೂಪಾಯಿ, ಹನ್ನೆರಡು ನೂರು ಕೋಟಿ ರೂಪಾಯಿ ಬಿಡುಗಡೆ ಆದ್ರೂ ನಾವು ಕೇಳಕ್ಕೆ ಬಯಸ್ತೀವಿ, ನಾಯಿ ಮಲೆಯಾಗ ನಾಗಲಾಲ ಇದ್ರೆ ನಮಗೇನು ಲಾಭ, ಕುಡಿಯೋಕೆ ಬರ್ತಾವ ಏನು ಚೆಲ್ಲಕ್ಕೆ ಬರ್ತಾವ ಅಂತಕ್ಕಂಥ ಪರಿಸ್ಥಿತಿ ನಮಗಾಗ್ತಾಯಿದೆ. ಆ ಹಣ ಬಿಡುಗಡೆ ಆಗಿರ್ತಕ್ಕಂಥದ್ದು ಯಾರ್ದೋ ಇವತ್ತು ಜೇಬುಗಳನ್ನು ತುಂಬಿಕೊಳ್ತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಆಗ್ತಾಯಿದ್ರೆ ವಿನ, ಆದರೆ ಗುತ್ತೇದಾರಗಳು, ಇಂಜಿನಿಯರ್ಗಳು ಸರ್ಕಾರ ಜೇಬು ತುಂಬಲಿಕ್ಕತ್ತದೆ ವಿನ ಬೇರೆ ಹಿಂದಿನ ಬಾಕಲದಿಂದ. ಆದರೆ ರೈತರಿಗೆ ಮಾತ್ರ ಆ ರೊಕ್ಕದಿಂದ ನಯಾ ಪೈಸನ್ನು ಕೂಡ ಉದ್ಧಾರ ಆಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತಾಯಿದೆ.
ಈಗ
ನಮಗನ್ನಿಸ್ತದ ಅವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲೇನೋ ಅನ್ನಿಸ್ತಾ ಇದೆ. ಅವ್ರಿಗೆ ಏನಾದರೂ ಅವ್ರು ಹೇಳ್ತಾರ ಮಾತಿದ್ದರೆ ನಮ್ಮ ಸರ್ಕಾರ ರೈತರ ಪರವಾಗಿದೆ, ಅನ್ನದಾತರ ಪರವಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ಕೊಳ್ತಕ್ಕಂಥ ಮಂತ್ರಿಗಳಿಗೆ ಅನ್ನದಾತರ ಬಗ್ಗೆ ಕಾಳಜಿ ಕಕಲತಿ ಇತ್ತು ಅಂದರೆ, ಅವರಿಗೆ ಏನಾದರೂ ಕಾಳಜಿ ಇತ್ತು ಅಂದರೆ ತಕ್ಷಣನೇ ಗುಲ್ಬರ್ಗ ಜಿಲ್ಲಾ ಪ್ರಕೃತಿ ವಿಕೋಪ ಅಂತೇಳಿ ಘೋಷಣೆ ಮಾಡಲಿ, ಬೆಳೆ ಸಮೀಕ್ಷೆ ನಡೆಸಲಿ, ಬೆಳೆ ಪರಿಹಾರ ಕೊಡಲಿ. ಹಿಂದಿನ ಬಾಕಿ ಹಣ ಮುನ್ನೂರ ಹದಿನೈದು ಕೋಟಿ ರೂಪಾಯಿ ಇನ್ಸೂರೆನ್ಸ್ ಹಣ ಪೆಂಡಿಂಗ್ ಇಟ್ಕೊಂಡ್ಕೊತಾರೆ, ಯಾಕೆ ಕೊಡ್ತಾ ಇಲ್ಲ? ಅದಕ್ಕೆ ಯಾಕೆ ಮೀನಾ ಮೇಷ ಎಣಿಸ್ತಾ ಇದ್ದೀರಿ? ಅದ್ರ ಬಗ್ಗೆ ರೈತರ ಬಗ್ಗೆ ಕಾಳಜಿ ಕೊಟ್ಟು ಅವ್ರ ರೈತರ ಖಾತೆಗೆ ಹಾಕ್ರಿ.
ಸರ್, ಮೊನ್ನೆ ರಾತ್ರಿ.
ಅಧ್ಯಕ್ಷರನ್ನು ಸ್ವತಃ ಅವ್ರ ಕ್ಷೇತ್ರದಲ್ಲಿ ಆ ರೀತಿಯಾಗ್ಯದ ಅಂತಂದರೆ ಅಂತನ್ನು ನೋಡ್ಲಾರ್ದಂಗೆ ಇರ್ತಕ್ಕಂಥ ಅವ್ರದ್ದೊಂದು ಬೇಜವಾಬ್ದಾರಿ ಅಂತಕ್ಕಂಥ ಮಾತನ್ನು ನಾನು ಹೇಳೋಕ್ಕೆ ಬಯಸ್ತೀನಿ. ಅವ್ರ ಮತಕ್ಷೇತ್ರದಲ್ಲಿ ಇವತ್ತು ಹಳ್ಳಿಗೆ ಹಳ್ಳಿಯಲ್ಲಿ ಒಂದು ಮಾತ ಮಾತಿದೆ, ಅನ್ನ ಹಾಕಿರ್ತಕ್ಕಂಥ ಮನೆಗೆ ಕನ್ನ ಹಾಕಬಾರ್ದು ಅಂತ. ಅವ್ರಿಗೆ ಅಧಿಕಾರ ಓಟು ಕೊಟ್ಟು ಅಧಿಕಾರ ಕೊಟ್ಟಿರ್ತಕ್ಕಂಥ ಅವರ ಜನರನ್ನು ಹಗಲಿರುಳು ಎನ್ನದೆ ಆ ಸಮಸ್ಯೆನ ಇತ್ಯರ್ಥ ಮಾಡೋಕ್ಕೆ ಸೌಜನ್ಯಕ್ಕಾದರೂ ಅಲ್ಲಿ ಭೇಟಿ ಕೊಡಬೇಕಾಗಿತ್ತು. ಭೇಟಿ ಕೊಡಲು ಜನವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕು.
ಸರ್, ಈಗ ಬೆಳೆ ವಿಮೆ ಹಂಚಿಕೆಯಲ್ಲಿಯೂ ಕೂಡ ಬಹಳಷ್ಟು ಮೋಸ ಆಗ್ತಾ ಇದೆ ಅನ್ನೋ.
ಗುಲ್ಬರ್ಗ ಜಿಲ್ಲೆಯಲ್ಲಿ ಬೆಳೆ ವಿಮೆ ವಿಷಯದಲ್ಲಿ ದಲ್ಲಾಳಿಗಳ ಹಾವಳಿಗಳನ್ನು ಜಾಸ್ತಿ ಆಗ್ತದೆ. ದಲ್ಲಾಳಿಗಳ ಹಾವಳಿಯನ್ನು ತಡೆಗಟ್ಟಕ್ಕೆ ಇವರು ಏನೋ ಒಂದು ಪ್ರ ಒಂದು ಚೂರು ಕೂಡ, ಒಂದು ಇಂಚಿತು ಕೂಡ ಪ್ರಯತ್ನ ಮಾಡ್ತಾ ಇಲ್ಲ. ಇದು ರೈತ ವಿರೋಧಿಯಾಗಿದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತದೆ.